ನೀವು ಅಪ್ಪಾಜಿಗೆ ಪ್ರೀತಿ ಕೊಟ್ಟಿದ್ರ, ಪ್ರೋತ್ಸಾಹ ಮಾಡಿದ್ರ, ಬೆಂಬಲ ಕೊಟ್ಟಿದ್ರ, ನಿಮ್ಗೆ ಸೇವೆ ಮಾಡೋ ಅವಕಾಶ ಮಾಡ್ಕೊಟ್ಟಿದ್ರ ಅಣ್ಣ. ನಿಮ್ ಸೇವೆನ ಮಾಡೋ ಅವಕಾಶ ಅವ್ರು ಮಾಡ್ಕೊಟ್ಟಿದ್ರ. ಇವತ್ತು ನಾನೆಲ್ಲ ಪ್ರಚಾರಕ್ಕೆ ಹೋಗಿದ್ದೀವಿ, ಯಾರ ಹತ್ರ ಹೋಗಿದ್ದೀವಿ, ಎಲ್ಲಾ ಊರಲ್ಲೂ ತೋರ್ಸೋರು, ನೋಡೋಣ ನಿಮ್ಮ ಅಪ್ಪಾಜಿ ಇದನ್ನ ಮಾಡಿಸ್ಕೊಟ್ರು, ನೋಡೋಣ ಅದನ್ನ ಮಾಡಿಸ್ಕೊಟ್ರು ಅಂತ. ಬಟ್ ಯಾವತ್ತೂ ಅವ್ರು ಎಲ್ಲೂ ಅದನ್ನ ಹೇಳ್ಕೊಳ್ಳೇ ಇಲ್ಲ ಅಣ್ಣ. ಅವರ ಸಹಾಯನ ಬರೀ ತಲೆ ತಗ್ಗಿಸ್ಕೊಂಡೇ ಮಾಡಿದ್ರಣ. ಅದಕ್ಕೆ ಅವ್ರು ಆಕ್ಚುಲಿ ಅವ್ರು ಏನೇ ಬೈದ್ರು ಏನೇ ಅಂದ್ರು ಹತ್ರ ಪ್ರೀತಿ ಇಲ್ಲ ಅಂತಿದ್ದೇನೆಂದ್ರೆ, ಇದ್ರಲ್ಲಿ ನಾನು ಮಾಡ್ಕೊಟ್ಟೆ, ಇನ್ನು ನಾನು ಕಳಿಸ್ತೆ, ಇನ್ನು ನಾನು ತಂದೆ ಅಂತ ಅವ್ರು ಎಲ್ಲೂ ಹೇಳಿಲ್ಲ ಅಣ್ಣ. ಆದ್ರೆ ಸಿನಿಮಾ ರಂಗದಲ್ಲಿ ಅವ್ರ ತಲೆ ಎತ್ಕೊಂಡೇ ದುಡಿದ್ರಣ. ಆದ್ರಿಂದ ಇವತ್ತು ಒಂದೇ ಒಂದು ನಾನು ಎಲ್ಲಾ ಕಡೆ ಹೇಳ್ತಾ ಇದ್ದೀನಿ, ಇಲ್ಲಿ ಹೇಳ್ತಾ ಇದ್ದೀನಿ, ಒಂದು ಎತ್ತಗಡಕ್ಕೆ ನಾವು ಎಷ್ಟು ಹಣ ಖರ್ಚು ಮಾಡ್ತೀವಿ, ಅದೇ ಒಂದು ಹಾಲು ಕರಿ ಹಸಾಗೆ, ಒಂದು ಕುರಿಗೆ, ಒಂದು ನಾಯಿಗೆ 500 1000 ನಾವು ಮಾರ್ಕೊಂಡ್ಬಿಟ್ರಣ. ಅದೆಲ್ಲ ನಾವೆಲ್ಲ ಹಂಗಾದ್ರೆ ಇದನ್ನ ಸ್ವಾಭಿಮಾನ ಅಂತ ಹೇಳೋದಲ್ಲ, ಇದನ್ನ ಸ್ವಾಭಿಮಾನ ಅಂತ ಹೇಳೋದು. ದಯವಿಟ್ಟು ಇದು ಒಂದೇ ಒಂದು ಅವಕಾಶ ಮಾಡ್ಕೊಡ್ರ ನಮಗೆ, ನಿಮ್ಮ ಸೇವೆ ಮಾಡೋದಕ್ಕೆ ಒಂದೇ ಒಂದು ಅವಕಾಶ. ಆಮೇಲೆ ಎಲ್ಲಾ ಕಡೆ ನಮ್ಗೂ ಹೇಳ್ತಾ ಇದಾರೆ, ಇಲ್ಲ ಬರೀ ಆಕ್ಚುಲಿ ಕಲಾವಿದರು ನೋಡಕ್ ಅಭಿಮಾನಿಗಳು ಬಂದಾರಂತ. ಇಲ್ಲಿ ಅಭಿಮಾನಿಗಳು ಎಷ್ಟು ಜನ?